ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಗು ನಗುತ್ತಾ ನಲಿ ನಲಿ.
ಇಲ್ಲಿ ಇದು ನಿಸರ್ಗ ಹೋಟೆಲ್ ಅಂತೇಳಿ ಸೋಲಾಪುರಕ್ಕೆ ಬಂದಿದ್ದೆವು. ಮಧ್ಯಾಹ್ನ ಊಟಕ್ಕೆ ಬಂದಿದ್ದೇವೆ ನಾವಿಲ್ಲಿ. ಸೋಲಾಪುರದಿಂದ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ಅಂದರೆ ಸೋಲಾಪುರದಿಂದ ಪೂನಾ ರೋಡಕ್ಕೆ ಹೋಗೋ ಮುಂದೆ ಬಲ್ಕಿನ ಸೈಡ್ ಆಗುತ್ತೆ. ನೀವು ಮುಂದೆ ಹೋಗಿ ಯೂಟರ್ನ್ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಇನ್ನೊಂದು ಏನಪ್ಪ ಅಂದ್ರೆ, ನೀವು ಶಿರಡಿ ಪೂನಾಕ್ಕೆ ಹೋದರೆ ಹೀಗೆ ಹೋದರೆ ಲೆಫ್ಟ್ ಸೈಡ್ ಆಗುತ್ತೆ. ಹೊಟೇಲ್ ನಿಸರ್ಗ ಅಂತ ದೊಡ್ಡ ಬೋರ್ಡ್ ಕಾಣಿಸುತ್ತೆ ಅದು. ಹಾಂ, ಅಲ್ಲಿ ಬಂದು ನೀವು ಭಾಳ ಮಂದಿ ಹೇಳಿದ್ರು ಇಲ್ಲಿ ಹೋರಿ ನೋಡ್ರಿ, ಅದನ್ನು ಮಾಡಿ ನೀವು ಅದ್ರ ಬಗ್ಗೆ ಏನು ರೇಟ್ ಕೊಡ್ತೀರಿ ಕೊಡ್ರಿ ಅಂತ ಹೇಳಿದ್ರು ನನಗೆ. ಅದಕ್ಕೆ ನಾ ಬಂದೀನಿ. ಈಗ ನೀವು ಒಳಗೆ ಹೊರಟಿದ್ದೀವಿ ಹೋಟೆಲ್ ನಿಸರ್ಗದಾಗ, ಬನ್ನಿ ಹೋಗೋಣ. ಹಾಂ ಹಾಂ ಇಲ್ಲಿ ನೋಡಿ, ಇದು ಹೋಟೆಲ್ ನಿಸರ್ಗದಾಗ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ ನಾವು, ಒಳಗಡೆ ಹೋಗ್ತಾ ಇದ್ದೀವಿ. ಹಾಂ, ಇಲ್ಲಿ ನೋಡಿ ಎಷ್ಟು ಕಾರ್ಗಳಿವೆ. ಹೊರಗಿನ ದೃಶ್ಯ ನೋಡು, ಇದು ನೋಡಿ ಸಿಕ್ಕಾಪಟ್ಟೆ ಒಂದು ನೂರಾರು ಕಾರ್ಗಳು ನಿಂತವೆ ಇಲ್ಲಿ. ಹಾಂ, ಇಲ್ಲಿ ಒಳಗಡೆ ಇದೆ ಎಂಟ್ರಿ ಇದೆ. ನಿಸರ್ಗ ಶಾಹಿ ಪಾನ್ ಅಂತ ಇದೊಂದು ಪಾನ್ ದುಕಾನ್ ಇದೆ. ಇಲ್ಲಿ ಹುಡುಗರಿಗೆ ಆಡೋ ಸಲುವಾಗಿ ಇಲ್ಲೆಲ್ಲ ಇದು ಮಾಡಿದ್ದಾರೆ. ನಂತರ ತೋರಿಸ್ತೀವಿ ನಿಮ್ಗೆ. ಇದು ಹುಡುಗರು ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಬಂದರೆ ಇದು ಆಡೋ ಸಲುವಾಗಿ ಇದನ್ನು ಇದನ್ನು ಮಾಡಿದ್ದಾರೆ, ಒಂದು ಮಕ್ಕಳ ಆಟ. ಹಾಂ, ಇಲ್ಲೆಲ್ಲ ನೋಡಿ ಪಾನ್ ಶಾಪ್ ಇದೆ. ಇಲ್ಲಿ ಏನು ಹೋಟೆಲ್ ನಿಸರ್ಗ, ಏನೋ ಕಟ್ಲೇಟ, ಏನು ಕಟ್ಲರಿ, ಹೂವನ್ ವರ್ಲ್ಡ್, ಏನೇನೋ ಒಟ್ಟು ಎಲ್ಲ ಅಂಗಡಿಗಳು ಹಾಕಿದ್ದಾರೆ ಇಲ್ಲಿ. ಆ ಕಡೆ ಅದು ಹಿಂದೆ ಹುಡುಗದ್ ನಡಿ, ಅದು ಅಂಗಡಿ ಎಲ್ಲ ತೋರಿಸ್ತೇವೆ ನಿಮ್ಗೆ. ಮೊದಲು ಊಟ ಮಾಡೋಣ. ನಿಸರ್ಗ ನೋಡಿ ಒಳಗಡೆ ಇದು. ಇಲ್ಲ ಹೋಟೆಲ್ ಒಳಗಡೆ ಹೋಗೋದಿದು ಎಂಟ್ರೆನ್ಸ್ ಇದು.
ಒಳಗಡೆ ಹೋಗೋದು ಅಂತ ಭಾಳ ದೊಡ್ಡದಿದೆ. ನನಗನ್ಸಿದ ಮಟ್ಟಿಗೆ ಇದು ಒಂದು ಹತ್ತು ಎಕರೆ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದೆಲ್ಲ ಇರ್ಬೋದು. ಭಾಳ ದೊಡ್ಡ ಹೋಟೆಲ್ ಇದೆ ಇದು. ನೋಡ್ರಿ, ಇದು ಫ್ರಂಟಿಗೆ ಬಂದು ಇಲ್ಲಿ ಕೂತ್ಕೊಳ್ಬೋದು ಜನ ಸಿಂಗಲ್ ಇದ್ದರೆ. ಒಳಗಡೆ ಫ್ಯಾಮಿಲಿ. ಇಲ್ಲಿ ನೋಡ್ರಿ, ನಿಸರ್ಗ ಟೆಕ್ಸ್ಟೈಲ್ಸ್ ಅಂತ ಬರೆದಿದ್ದಾರೆ ಇಲ್ಲಿ. ಎಲ್ಲ ಸೋಲಾಪುರ ಚಾದರ್ ಗೀದರ್, ಸೋಲಾಪುರದಲ್ಲಿ ಏನು ಟೆಕ್ಸ್ಟೈಲ್ ಸಿಗ್ತವೆ ಇಲ್ಲಿ ಅವೈಲೇಬಲ್ ಇದೆ. ಅಂದರೆ ಸಿಟಿಯೊಳಗೆ ಹೋಗೋದೇ ಬೇಡ, ಇಲ್ಲಿಂದ ತೊಗೊಂಡು ಹೋಗೋದು ಪ್ರವಾಸಿಗರು. national highway ಇದೆಲ್ಲ, ಒಳಗಡೆ ಎದಕ್ಕೆ ಹೋಗೋದು ಅಂತ ಅದೊಂದು ಜನರಿಗೆ ಒಂದು ಇದು ಇಟ್ಟಿದ್ದಾರೆ, ಅದು ಸವಲತ್ತು ಮಾಡಿದ್ದಾರೆ. ಮುಂದ್ಗಡೆ ಹೋದರೆ ಎಲ್ಲ ಬೇರೆ ಬೇರೆ ಅಂಗಡಿಗಳಿವೆ ಇಲ್ಲಿ. ಸ್ಟೇಷ್ನರಿ ಅಂಗಡಿಗಳಿವೆ, ತಿಂಡಿ ಅಂಗಡಿಗಳಿವೆ, ಸ್ವೀಟ್ ಅಂಗಡಿಗಳಿವೆ. ಬಹಳ ಅದ್ಭುತ ಇನ್ವೆಸ್ಟ್ಮೆಂಟ್ ಇದೆ ಇಲ್ಲಿ. ನಿಮ್ಗೆ ಏನು ಬೇಕು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಸೋಲಾಪುರದ ಎಲ್ಲ ಮಟೀರಿಯಲ್ ಇಲ್ಲಿ ಸಿಗ್ತವೆ ಅಂತ ಹೇಳ್ಬೋದು. ಬಹಳ ಚೆನ್ನಾಗಿದೆ ಆ್ಯಂಬಿಯನ್ಸ್ ಇಲ್ಲಿ. ಇನ್ನು ಒಳಗಡೆ ನಾವು ಗಾರ್ಡನ್ನಲ್ಲಿ ಕುಂತು ಊಟ ಮಾಡ್ಬೇಕಂತ ಒಳಗಡೆ ಹೋಗ್ತಾ ಇದ್ದಿದ್ದೇವೆ. ಈಗ ಒಳಗಡೆ ಹೋಗಿ, ಹಾಂ ನೋಡಿ, ಒಳಗಡೆ ಹೋಗಿ ಈಗ ಒಳಗಡೆ ಹೋಗ್ತಾ ಇದ್ದೀವಿ ಅನ್ನೋದು ಗಾರ್ಡನ್. ಇದೆಲ್ಲ ಫ್ಯಾಮಿಲಿ ರೂಮ್ಸ್, ಅಂದರೆ ಫ್ಯಾಮಿಲಿ ಕೂಡುವಂಥ ಸ್ಥಳ ಮಾಡಿದ್ದಾರೆ ಇಲ್ಲಿ. ಬಹಳ ವಿಶಾಲವಾದದ್ದಿದೆ ಇದು. ಪೂನಾ ಬೆಂಗಳೂರು ಸಾರಿ ಸೋಲಾಪುರ್ ಪೂನಾ ರೋಡಿಗಿದೆ ಇದು. ಸೋಲಾಪುರದಿಂದ ಹೊರಟ್ರೆ ಎಡಭಾಗಕ್ಕಾಗುತ್ತೆ, ಪೂನಾ ಶಿರಡಿಯಿಂದ ಸೋಲಾಪುರಕ್ಕೆ ಬರಬೇಕಾದ್ರೆ ಬಲಭಾಗದಲ್ಲೇ ಆಗುತ್ತೆ ಇದು. ನೋಡಿ, ಇದು ಬಹಳ ಅದ್ಭುತ ಇದೆ ಇದು. ಇಲ್ಲಿ ನಾವು ಸೀಟ್ ಇಲ್ಲಿ ಕೂಡ್ಬೇಕಂತ ಈ ಟೇಬಲ್ಗೆ ಬಂದಿದ್ದೇವೆ ಈಗ. ಇಲ್ಲಿ ವಾತಾವರಣ ಬಹಳ ಚೆನ್ನಾಗಿದೆ. ಇಲ್ಲಿ ನೋಡಲಿಕ್ಕೆ ಸಾವಿರಾರು ಜನ ಇಲ್ಲಿ ಕೂಡುವುದು, ಅಷ್ಟು ಸ್ಥಾನಗಳಿವೆ, ಅಷ್ಟು ಕುರ್ಚಿಗಳಾಗಿದ್ದಾರೆ. ಬಹಳ ದೊಡ್ಡ ಮಟ್ಟಕ್ಕೆ ಇದು ಹೋಟೆಲ್ ಇದು ಮಾಡಿದ್ದಾರೆ ಇಲ್ಲಿ. ಹೈವೇ ಇದಲ್ಲ, ಮೇನ್ ಹೈವೇ ಇದು, ಪೂನಾ ಬೆಂಗಳೂರು ಹೈವೇ. ಬಹಳ ಇಲ್ಲಿ ರಶ್ ಇರುತ್ತೆ. ಇಲ್ಲಿ ನೂರಾರು ಕಾರುಗಳು ನಿಲ್ಲುವ ಸ್ಪೇಸಿಯಸ್ ಇದೆ ಮುಂದ್ಗಡೆ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ಬಹಳ ಒಳ್ಳೆಯ ವಾತಾವರಣ ಇದೆ, ಫ್ರೆಶ್ ಇದೆ ವಾತಾವರಣ ಇಲ್ಲಿ. ಗಲೀಜ್ ಅನ್ಸಲ್ಲ, ಹೋಟೆಲ್ ಎಲ್ಲ ಸ್ವಚ್ಛತಾ ಇಟ್ಟಿದ್ದಾರೆ. ಇಲ್ಲಿ ಏನಿದೆ, ಇಲ್ಲಿ ಎಲ್ಲ ಬಿಹಾರಿಗಳದೇ ಇದು ಇಲ್ಲಿ ಆಡಳಿತ. ಇಲ್ಲಿ ಎಲ್ಲ ಹೋಟೆಲ್ ನಡೆಸಿಕೊಳ್ಳೋರು ಬಿಹಾರಿಗಳೇ ಇಲ್ಲಿ. ಬಹಳ ಚೆನ್ನಾಗಿ ವಾತಾವರಣ ಇದೆ, ಗಾರ್ಡನ್ ಗಿರ್ಡನ್ ಒಳ್ಳೆಯ ವಾತಾವರಣ ಇದೆ. ನೋಡಿ ಇಲ್ಲಿ ಎಷ್ಟು ಜನ ಕೂಡ್ತಾರೆ ಅಕ್ಕಪಕ್ಕ. ಅದ್ಭುತ. ಇಲ್ಲಿ ನಾವು ಕುಂತಿದ್ದೇವೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಅದ್ಭುತ. ನೋಡಿ ಎಷ್ಟು ಕ್ಲೀನ್ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಗಲೀಜು ಅನ್ನೋದು ಇಲ್ಲವೇ ಇಲ್ಲ. ನೋಡಿ ಇಲ್ಲೆಲ್ಲ ಜನ ಕೂಡ್ಲಿಕ್ಕೆ ಇದು ಮಾಡಿದ್ದಾರೆ ಎಲ್ಲ ಬೇರೆ ಬೇರೆ ಕಡೆ. ಇಲ್ಲಿ ಒಳಗಡೆ ಒಂದು ಬೇರೆ ಸೆಕ್ಷನ್ ಇದೆ ಇಲ್ಲಿ ನೋಡಿ, ಎಲ್ಲ ಎಲ್ಲ ಫ್ಯಾಮಿಲಿ ಕೂಡ್ಲಿಕ್ಕೆ ಮಾಡಿದ್ದಾರೆ, ಅದು ಫ್ಯಾಮಿಲಿ ಕೂಡ್ತಾರೆ ಇಲ್ಲಿ ಒಳಗಡೆ. ನೋಡಿ ಅದ್ಭುತ ಇದು. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿನ ಮಾಲೀಕರು ಅಮಿತಾಬ್ ಬಚ್ಚನ್ ಜೊತೆ ಯಾವಾಗೂ ಹೋದಾಗ ಒಂದು ಕಂಪ್ನಿಯವರು ಅಮಿತಾಬ್ ಬಚ್ಚನ್ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು ಎಲ್ಲ ಕಡೆ ಹಾಕಿದ್ದಾರೆ. ಅಂದರೆ ಇವರು ಇಷ್ಟವಾದ ಹೀರೋ ಅಂತ ಕಾಣಿಸುತ್ತೆ. ಎಲ್ಲ ಕಡೆ ಎಲ್ಲ ಇದೇನು ಹೋಟೆಲ್ ಇದೆ, ಎಲ್ಲಿ ನೋಡ್ತೀರಾ ಅಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ನಿಂತು ಫೋಟೋ ಕಾಣಿಸುತ್ತೆ ತಮಗೆ. ಇದು ಒಂದು ಇದು ಅದು ಅವ್ರ ಇದಕ್ಕಾಗಿ ನೋಡಿ ಅದ್ಭುತ ಇದೆ ನಜಾರ. ಎಲ್ಲ ಇಲ್ಲಿ ಬಾತ್ರೂಮ್ ಗೀತ್ರೂಮ್ ಎಲ್ಲ ಸಪ್ರೇಟ್ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಕ್ಲೀನ್ ಇವೆ ಎಲ್ಲ ಬಾತ್ರೂಮ್ಸ್. ಅದು ಲೇಡೀಸ್ ಬೇರೆ ಜೆಂಟ್ಸ್ ಬೇರೆ ಈ ಥರ ಇದೆ ಇಲ್ಲಿ ಗಾರ್ಡನ್ನಲ್ಲಿ. ಇನ್ನೊಂದು ಮಕ್ಕಳ ಇಲ್ಲಿನೂ ಗಾರ್ಡನ್ ಒಳಗಡೆ ಮಕ್ಕಳ ಆಟದ್ದು ಇದು ಮಾಡಿದ್ದಾರೆ, ಮಕ್ಕಳು ಟೈಮ್ ಪಾಸ್ ಮಾಡ್ಬೇಕಂತ. ನೋಡಿ ಎಷ್ಟು ಅದ್ಭುತ ನೋಡಿ. ಸಪ್ಲೈ ಸಪ್ಲೈಯರ್ಸ್ಗೆ ಒಂದು ಕೋಟ್ ಡ್ರೆಸ್ ಇದೆ ಇವ್ರದ್ದೇ ಆದದ್ದು. ನೋಡಿ ಇಲ್ಲೆಲ್ಲ ಎಲ್ಲಿ ನೀವು ಎಲ್ಲಿ ಬೇಕಾದಲ್ಲಿ ಕೂಡ್ರಿ ಗಾರ್ಡನ್ದಾಗ ಎಲ್ಲ ಪ್ರೈವೇಸಿ ಅನ್ನೋದು ಬಹಳ ಇದೆ ಇಲ್ಲಿ. ಇಲ್ಲಿ ನೋಡಿ ಎಲ್ಲ ಏನು ಬೇಕು ನಿಮ್ಗೆ ಸಾಮಾನು ಬೇಕಾದರೆ ತಗೊಳ್ಳೋ ಇದೆ, ತಿಂಡಿ ಸ್ವೀಟ್ಸು ಎಲ್ಲ ನೋಡಿ ಅದ್ಭುತ. ಇಲ್ಲೆಲ್ಲ ಹೊರಗಡೆ ಇದು ಶಾಪ್ಗಳಿವೆ, ಎಲ್ಲ ಥರದ ಶಾಪ್ಗಳಿವೆ ಇಲ್ಲಿ. ಕೂಲ್ ಡ್ರಿಂಕ್ಸು, ವಾಟರ್ದು. ಇಲ್ಲಿ ಮ್ಯಾನೇಜರ್ ಇದ್ದಾನೆ. ಅಲ್ಲಿ ಒಳಗಡೆ ಅಡಿಗೆ ಮಾಡೋ ಸೆಕ್ಷನ್ ಇದೆ. ಅಲ್ಲಿ ನೋಡ್ರಿ ಮೇಲ್ಗಡೆ ಅಮಿತಾಬ್ ಬಚ್ಚನದ್ದು ಎಷ್ಟು ಫೋಟೋ ಹಾಕಿದ್ದಾರೆ. ಇದೆ ಎಲ್ಲ ಅದ್ಭುತ ಇದೆ. ಇಲ್ಲಿಂದ ಒಳಗಡೆ ಗಾರ್ಡನ್ ಗಾರ್ಡನ್ಗೆ ಹೋಗುತ್ತೆ. ನಾವೇನು ಕುಂತಿದ್ದೇವಲ್ಲ ಅಲ್ಲಿಗೆ ಹೋಗೋ ದಾರಿ ಇದು. ನೋಡಿ ಇಲ್ಲಿ ಹಾಂ, ಇಲ್ಲಿ ಮುಂದ್ಗಡೆ ಹೋಗಿ ಅದು ನಾವು ಕುಂತ ಜಾಗ, ಅದು ನಾವಲ್ಲಿ ಆರ್ಡರ್ ಕೊಟ್ಟಿದ್ದೇವೆ. ಅಲ್ಲಿ ಆ ಸೆಕ್ಷನ್ಗೆ ಬಂದೇವೆ ಈಗ. ಈ ಟೇಬಲ್ ನಮ್ಮ ಟೇಬಲಲ್ಲಿ, ಇದು ನಮ್ಮ ಟೇಬಲ್ಲು. ಈಗ ನಾವೆಲ್ಲ ಆರ್ಡರ್ ಕೊಡ್ತೇವೆ. ಈಗ ಈಗೆಲ್ಲ ನಿಮ್ಗೆ ಆ್ಯಂಬಿಯನ್ಸ್ ತೋರಿಸ್ತೀವಿ ಎಲ್ಲ, ಇಲ್ಲಿ ನಿಸರ್ಗದ ಎಲ್ಲ ಹೊಡ್ಕೊಂಡು ಬಂದೆವು. ಈಗ ನಾವು ಊಟ ಮಾಡ್ತೇವೆ, ಊಟ ಮಾಡಿ ಅದರ ರಿಸಲ್ಟ್ ಕೊಡ್ತೇವೆ ನಿಮ್ಗೆ. ಹಾಂ, ಬನ್ನಿ ಮೊದಲು ಊಟ ಮಾಡೋಣ. ಇಲ್ಲಿ थालीपीठ बरोबर काय देता तुम्ही?
थालीपीठ के साथ ठेचा आता है, मिर्ची का ठेचा।
ठेचा, ठेचा और दही।
दही नहीं आता, दही सेपरेट रहता है।
थाली
शेंगा चटनी दही सेपरेट रहता है, उसके साथ में ठेचा आता है,
ठेचा आते का? शेंगा चटनी दही से हाँ सेपरेट लो।
सेपरेट रहता है।
शेंगा चटनी साथ चार धपाटी, सॉरी गरम थालीपीठ।
धपाटे के धपाटे नहीं का?
The मग एकच की धपाटी वेगळं ते हे वेगळं कसं सांगतात? धपाटी सांगायला पाहिजे, नाहीतर हे सांगायला पाहिजे.
हाँ, तो थालीपीठ बोलो कितना होना?
चार होना.
चार।
और शेंगा खवा पोळी दो, हाँ दो दही शेंगा. ಇದು ಸ್ಟಾರ್ಟಿಂಗ್ ಇದನ್ನು ಮಜ್ಜಿಗೆ ಕೊಡ್ತಾರೆ. ಹ್ಞೂ, ಇದು ಮಜ್ಜಿಗೆ ಕುಡಿತಾ ಇದ್ದೀನಿ. ಸ್ವಲ್ಪ ಮಧ್ಯಾಹ್ನ ಆಗ್ಯದ, ಈಗ ಖಟ್ಟ ಆಗ್ಯದ, ಬೆಸ್ಟು ಮಜ್ಜಿಗೆ. जरा खट्टा हुआ रे भाऊ, बाहर नहीं रखने का हो, खट्टा हुआ पूरा
खट्टा हो गया, थोड़ा खट्टा हो गया वो।
हाँ हाँ, ಇದು ಮಜ್ಜಿಗೆ ಏ ಬೇಡಪ್ಪ, ರಗಡೆ ಆಯ್ತು ಮಜ್ಜಿಗೆ. ಇದೇನಿದು? ಟೇಚ ಟೇಚ ಹೇಳಿ ನೋಡ್ರಿ, ಇದನ್ನು ದಪಾಟಿ ಹೇಳಿದ್ವಿ, ದಪಾಟಿ ಅಂತಾರೆ ಇದಕ್ಕೆ. ಇನ್ನೊಂದು ಬೇರೆ ಇದು ಇದು ಏನಂತಾರೆ ದಪಾಟಿ? ಏನಿದೆ ಏನು ಹೇಳಿದೆ ಅವರು?
ಥಾಲಿಪೀಠ, ಥಾಲಿಪೀಠ ಅಂತಾರೆ ಇದಕ್ಕೆ. ದಪಾಟಿ ಬೇರೆ ಇರುತ್ತೆ, ಇದು ಥಾಲಿಪೀಠ. ಇದು ಇದು ಖವಾ ಹೋಳ್ಗಿ, ಇದು ಖವಾ ಹೋಳ್ಗಿ, ಹಿಂಡಿ ಮೊಸರ, ಇದು ಠೇಚ ಅಂತಾರೆ. ಇದು ಹಸಿ ಇದು ದಪಾಟಿ, ಇದು ಖವಾದ ಹೋಳ್ಗಿ, ಇದು ಅದ್ರ ಜೊತೆ ಶೇಂಗಾ ಹಿಂಡಿ, ಇದು ಠೇಚ. ಹ್ಮ್ ಇಷ್ಟದ ಇಷ್ಟು ಹೇಳಿದೆವು ನಾವು. ಮತ್ತೆ ಅಲ್ಲಿ ಕೂತ್ ಹೇಳಿ. ಮತ್ತು ನೂರಾರು ವೆರೈಟಿ ಅವೆ ಇಲ್ಲಿ, ನೂರಾರು ವೆರೈಟಿ ಅವೆ. ನಾವು ಇಷ್ಟು ಹೇಳಿದೆವು, ಯಾಕಂದ್ರೆ ನಮ್ಗೆ ಯಾವ್ದು ಬೇಕದು ನೀವು ಬೇಕಾದ್ ಬಂದು ಹೇಳ್ಬೋದು. ಎಲ್ಲನೂ ವೆರೈಟಿ ಇದೆ ಇಲ್ಲಿ. ಇದನ್ನು ಮಾಡಿರಿ. ಇವತ್ತು ಕೊಟ್ಟನು ಆಯ್ತು. ಇಟ್ಟು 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 ಹೊಡ್ಯಾದ್ರಾಗ ಎಲ್ಲ ಸುಡ್ ಸುಡೋ ಇಲ್ಲಿ ಇರ್ತಾನೆ ಮರ ಇಲ್ಲಿ ಹಾಕ್ಯಾನ. ಇದು ಹೊಡಿ ನೋಡ್ತೀನಿ ನಾ, ಮೊದಲು ಹೊಡಿ, ನಾ ಎತ್ತಿಂದ ಹೇಳ್ತೀನಿ ನಿನಗೆ. ಯಾ ಅದಂತಿಲ್ಲ, ಆಗಲ್ಲಕ್ಕೆ ಬಿಡು. ಹ್ಞೂ ಅವ್ರದ್ದು ಹೊಡದಿ. ಥಾಲಿಪೀಠ ಹಿಂಡಿ ಮೊಸರ, ಈ ಥಾಲಿಪೀಠ ಠೇಚ, ಠೇಚ ಅಂತೂ ಜಬರ್ದಸ್ತ್ ಅದ. ಇದಾದ ನಂತರ ಖವಾ ಪೋಳಿ. ಖವಾ ಸೋಲಾಪುರದಲ್ಲಿ ಕವಾ ಪೋಳಿ, ಶೇಂಗಾ ಪೋಳಿ, ಪೂರಾನ್ ಪೋಳಿ ಇವೆಲ್ಲ ಕಾಮನ್ ಇವು. ನೀವು ಯಾವಾಗ ಬೇಕು, ನಾವು ಶೇಂಗಾದಲ್ಲಿ ಬಿಜಾಪುರದಲ್ಲಿ ಊಟ ಮಾಡ್ತೇವೆ, ಅದಕ್ಕೆ ಏನಾದ್ರು ಖವಾ ಪೋಳಿ ಹೇಳಿದೆವು ನಾವು. ರೇರ ಖವಾ ಪೋಳಿ ಹೇಳ್ಕೊತೇವೆ. ಮುಂದೆ ಏನಾದ್ರು ಇಷ್ಟು ಕೊಟ್ಟು ಬಿಟ್ಟಾರೆ ಇವರು.
ಇದು ಅದ್ರ ಜೊತೆ ಮಜ್ಜಿಗೆ ಹೋಗ್ಬೋದು. ಹ್ಞೂ ನಮ್ಮ ಸ್ವಲ್ಪ ಹೊಡೆದಿಯಲ್ಲ, ಬಂದ್ ಮಾಡು, ಊಟಕ್ಕೆ ಎಲ್ಲ ಊಟ ಮುಗೀತು ಈಗ. ತೋರಿಸಿದೆವಲ್ಲ ನಿಮಗೆಲ್ಲ ದಪಾಟಿ ಗಿಪಾಟಿ ತೊಗೊಂಡಿದ್ದೇವಲ್ಲ. ಬಟ್ ಇದು ಓನ್ಲಿ ಪೂನಾ ಶಿರಡಿ ಈ ಹೈವೇ ಮೇಲೆ ಹೋಗೋರಿಗೆ ಅಷ್ಟೇ ಉತ್ತಮ. ಇದು ಫೈವ್ ಸ್ಟಾರ್ ಅಲ್ಲ ಇದು. ನಾ ಇಲ್ಲಿ ಊಟದ್ದು ಆ್ಯಂಬಿಯನ್ಸ್ ಅದೆಲ್ಲ ಚೆನ್ನಾಗಿದೆ. ಊಟಕ್ಕೆ ಏನಪ್ಪ ಅಂದ್ರೆ ನಾ ಟೂ ಸ್ಟಾರ್ ಕೊಡ್ತೀನಿ, ಓನ್ಲಿ ಟೂ ಸ್ಟಾರ್. ನನಗೇನು ಅಷ್ಟು ಹಿಡಿಸಲಿಲ್ಲ ಇದು. ಏನೋ ಇದು ಹೈವೇ ಮೇಲೆ ಇದೆ ಅಂತ ತಿಳ್ಕೊಂಡು ನೋಡಿದೆವು, ಬಂದೆವು. ಕೆಲವೊಬ್ರು ನಾನು ಮೆಸೇಜ್ ಮಾಡಿದ್ರು ಇಲ್ಲಿ ಬಾಡ್ರಿ ಅಂತ. ಆಂಬಿಯನ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಫುಡ್ ಕ್ವಾಲಿಟಿ ಗಿಲಿಟಿ ಅಂತ ಹೈ ಕ್ವಾಲಿಟಿ ಅಲ್ಲ ಇದು. ಜಸ್ಟ್ ಇದು ಜಸ್ಟ್ ಓಕೆ, ಹೈವೇಗೆ ಹೋಗೋರಿಗೆ ಬರೋರಿಗೆ ಓಕೆ ಓಕೆ. ನಮಸ್ಕಾರ. ಈಗ ಊಟ ಮಾಡಿ ಹೊರಗಡೆ ಬಂದಿದ್ದೇವೆ ನಾವು. ಹೊರಗೆ ಹೋಗುವಾಗ ಇದು ಅಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಕಾಣಿಸ್ತಾ ಇದೆ. ಬಲಗಡೆ ಟೆಕ್ಸ್ಟೈಲ್ ಶಾಪ್ ತೋರಿಸಿದೇವಲ್ಲ ನಿಮಗೆ ಈಗಾಗಲೇ, ಅಲ್ಲಿದೆ ನೋಡಿ. ಇದು ಹೊರಗಡೆ ಈಗ ಊಟ ಮಾಡಿ ಹೊರಗಡೆ ಹೋಗಿದ್ವಿ. ಇದು ಐಸ್ ಕ್ರೀಮ್ ಪಾರ್ಲರ್ ಇದು. ನೀವು ಬೇಕಾದರೆ ಊಟ ಹೋಗುವಾಗ ಐಸ್ ಕ್ರೀಮ್ ತಿಂದು ಹೋಗ್ಬೋದು ಹೊರಗಡೆ. ಹಾಂ, ಇದು ಮತ್ತೆ ನಾವು ಬಂದ ದಾರಿನೇ ಹೊರಗಡೆ ಹೋಗ್ತಾ ಇದ್ದೀವಿ. ಇದು ಗಾರ್ಡನ್ನು, ಮಕ್ಕಳ ಆಟಿಗೆ ಆಟದ್ದು ಇದು ಮಾಡಿದ್ದಾರೆ ಇಲ್ಲಿ. ನೋಡಿ, ಮಕ್ಕಳು ಆಡ್ತಾ ಇದ್ದಾವೆ ನೋಡಿ ಇಲ್ಲಿ. ನೀವು ಊಟ ಆದಮೇಲೂ ಆಡ್ಬೋದು ಅಥವಾ ಊಟದಕ್ಕಿಂತ ಮೊದಲು ನೀವು ಟೈಮ್ ಪಾಸ್ ಮಾಡ್ಬೋದು. ಮಕ್ಕಳಿಗೆ ಭಾಳ ಅಂದರೆ ಫ್ಯಾಮಿಲಿ ಜೊತೆ ಬಂದಾಗ ಮಕ್ಕಳು ಒಂದು ಎಂಟರ್ಟೈನ್ಮೆಂಟ್ ಮಕ್ಕಳಿಗಾಗಿ. ಇಲ್ಲಿ ನೋಡಿ ಎಲ್ಲ ಶಾಪ್ಗಳಿವೆ ಇಲ್ಲಿ, ಎಲ್ಲ ಬೇರೆ ಬೇರೆ ಶಾಪ್ ಇವೆ ಇವು. ಮಕ್ಕಳ ಆಟ ಆಡೋ ಒಂದು ಗಾರ್ಡನ್ನಲ್ಲಿ ಇದು ಮಾಡಿದ್ದಾರೆ. ಜಾರಿಕೆ ಜಾರಿ ಆಡೋದು ಇದು ಮಾಡಿದ್ದಾರೆ ಮಕ್ಕಳ ಎಂಟರ್ಟೈನ್ಮೆಂಟ್ ಗಾರ್ಡನ್ನಲ್ಲಿ. ಟೈಮ್ ಪಾಸ್ ಆಗುತ್ತೆ ಮಕ್ಕಳಿಗೆ. ಅಲ್ಲಿ ನೋಡಿ ಜೋಕಾಲಿ ಇದೆ, ಎಲ್ಲ ನಮ್ಮ ಮಕ್ಕಳ ಸಲುವಾಗಿ ಏನೇನಿದೆ ಎಲ್ಲ ಮಾಡಿದ್ದಾರೆ ಇಲ್ಲಿ. ಇದು ಎಲ್ಲ ವಾತಾವರಣ ಚೆನ್ನಾಗಿದೆ, ಇದು ಇಮೇಜ್ ಚೆನ್ನಾಗಿದೆ. ಊಟನೇ ನನಗೆ ಅಷ್ಟು ಬಹಳ ಅತಿಯಾಗಿ ಹಿಡಿಸಲಿಲ್ಲ ನನಗೆ. ಬಟ್ ಹೈವೇಗೆ ಹೋಗೋರಿಗೆ ಬರೋರಿಗೆ ಸಿಟಿಯಲ್ಲಿ ಹೋಗಿ ಏನು ಮಾಡೋದು ಅಂದರೆ ಇದು ಉತ್ತಮ. ಇದು ಆವಾಗಿಂದ ಅವಾಗೆ ಟೈಮ್ ಉಳಿಯುತ್ತೆ ಇದರಲ್ಲಿ ಊಟ ಮಾಡೋದ್ರಿಂದ.